ಯಾರು ಬೇಡ ಬೇಡ ಅನ್ನೋದು ಇವತ್ತಿನ ಸಮಾಜದಲ್ಲಿ, ಇವತ್ತಿನ ಒಂದು ಆಧುನಿಕತೆಯಲ್ಲಿ ಸರಿಯಲ್ಲ.
ಸಿದ್ದರಾಮಯ್ಯ ಅವ್ರಿಗೆ ಏನು ಗೊತ್ತಾಗ್ತದೆ ಹೇಳೋದಕ್ಕೆ? ಸುಮ್ಮನೆ ಮಾತಾಡಬೇಕು, ಮಾತಾಡ್ತಾರೆ ಅಷ್ಟೇ.
ಹಾ, ಸಿದ್ದರಾಮಯ್ಯ ಅದೊಂದೇ ಓಟ್ಕ್ಕಾಗಿ ಅವರು ಓಟ್ ರಾಜಕೀಯ ಮಾಡ್ತಾ ಇರೋದು.
ಪ್ಯಾಂಟ್ ಬಿಚ್ಚಿ ಹೊಡೆದವ್ರೆ ಅಂತವ್ರು ನಾವು ಸುಮ್ನೆ ಬಿಡ್ಬೇಕಾ ಹೇಳಿ?
ಅವ್ರ ಹತ್ರ ಏನು ಇಲ್ಲ, ಹಾಗೆ ಇದೆಲ್ಲ ಮಾಡ್ತಾ ಇರುವಾಗ ನಮ್ಮ ಹತ್ರ ಎಲ್ಲ ಇಟ್ಕೊಂಡು ನಾವು ಮಾಡ್ಲಿಲ್ಲ ಅಂದ್ರೆ ಹೇಗೆ ಹೇಳಿ? ಅವ್ರಿಗೆ ಭಯ ಹುಟ್ಟಿಸ್ಬೇಕು ಸರ್.
ಧರ್ಮ ಕೇಳಿ, ಯಾವ ಧರ್ಮ ಕೇಳಿ ಮಾಡಿದ. ಅದಕ್ಕೆ ನಾವು ಹೇಳುವಂಥದ್ದು ಹಿಂದೂಗಳಿಗೆ ನಮ್ಮಲ್ಲಿರೋ ಒಳ ಜಾತಿಗಳನ್ನ ಬಿಟ್ಬಿಡ್ರಿ, ನಾವು ಹಿಂದೂನ ಭಾವನೆ ನಾವು ಹೋರಾಟ ಮಾಡಬೇಕು.
ನಮ್ಮ ಇಂಡಿಯಾದಲ್ಲಿ ನಾವೆಲ್ಲ ಒಂದೇ ಅಲ್ವಾ? ಮುಸ್ಲಿಮ್ಸು, ಕ್ರಿಶ್ಚಿಯನ್, ಹಿಂದೂಗಳೆಲ್ಲ ಓಡಾಡ್ಬೋದು. ಹಾ, ಸಿದ್ದರಾಮಯ್ಯ ಅದೊಂದೇ ಓಟ್ಕ್ಕಾಗಿ ಅವರು ಓಟ್ ರಾಜಕೀಯ ಮಾಡ್ತಾ ಇರೋದು.
ಏನೇ ಆಗ್ಲಿ ದೇಶಾಭಿಮಾನನ ಬಿಟ್ಕೊಡ್ಬಾರ್ದು ಯಾರೇ ಆಗ್ಲಿ. ಅವರು ಈಗ ನಮ್ಮ ನಮ್ಮ ಗಂಡು ಮಕ್ಳನ್ನೇ ಹೊಡೆದ್ರಲ್ಲ, ಪ್ಯಾಂಟ್ ಬಿಚ್ಚಿ ಹೊಡೆದವ್ರೆ ಅಂತವ್ರು ನಾವು ಸುಮ್ನೆ ಬಿಡ್ಬೇಕಾ ಹೇಳಿ?
ಅಲ್ಲ, ಪುಟ್ಟ ಮಕ್ಕಳಿದ್ರೆ ಬಿಟ್ಟಿಲ್ಲ ಅಂತ.
ಹಾ,
ನಾವು ಒಂದ್ಸರಿ ಅವ್ರಿಗೆ ನುಗ್ಗು ಹೊಡೆದ್ರೇನೆ ಅಲ್ವಾ ಸರ್ ಅವ್ರಿಗೂ ಗೊತ್ತಾಗೋದು ನಾವು ಎಂತವ್ರು ಅಂತ. ತಿರ್ಗಾ ಬರ್ಬೇಕು ಅಂದ್ರೂ ಯೋಚನೆ ಮಾಡ್ಬೇಕು.
ಸರ್, ಖಂಡಿತವಾಗ್ಲೂ ಆಗ್ಬೇಕು ಸರ್. ಯಾಕಂದ್ರೆ ಅವರು ಅನ್ನ ಅಂದ್ರೆ ಅವ್ರಿಗೆ ನಾ ವಿತೌಟ್ ನಾಲೆಡ್ಜು ಅವ್ರಿಗೆ ಕೆಲಸಗಳು ಎಳಿತಾರೆ. ನಾಲೆಡ್ಜ್ ಇದ್ದಿದ್ರೆ ಈ ಕೆಲಸ ಮಾಡ್ತಿರ್ಲಿಲ್ಲ ಅವರು, ಹೌದಾ? ಇವಾಗ ನಾವು ನಾ ಇಂಡಿ ಭಾರತ ದೇಶದಲ್ಲಿ ತುಂಬಾ ಜನ ಪ್ರಜೆಗಳು ನಾಲೆಡ್ಜ್ ಈಗೀಗ ಕಲಿತಿದ್ದಾರೆ. ನಾಲೆಡ್ಜ್ ಇಲ್ದಿರೋ ಮಾಡಿರೋ ಕೆಲಸಕ್ಕೆ ಅವ್ರಿಗೆ ಅದೇ ಭಾಷೆಯಲ್ಲಿ ಉತ್ತರ ಕೊಡಬೇಕು ಸರ್.
ವಾರು ಬೇಡ ಬೇಡ ಅನ್ನೋದು ಇವತ್ತಿನ ಸಮಾಜದಲ್ಲಿ, ಇವತ್ತಿನ ಒಂದು ಆಧುನಿಕತೆಯಲ್ಲಿ ಸರಿಯಲ್ಲ. ಯಾಕೆ ಅಂತಂದ್ರೆ ಪಾಕಿಸ್ತಾನದವರು ನಾವು ಶಾಂತಿ ಪ್ರಿಯರು ಅನ್ಕೊಂಡು ಸುಮ್ಮನೆ ಆಗ್ಬಿಡಿ, ಏನು ಮಾಡೋದು ಸುಮ್ಮನೆ ಇರ್ತಾರೆ ಇಂಡಿಯಾದವರು, ಅವ್ರ ಕೈಲಿ ಏನು ಮಾಡ್ಲಿಕ್ಕಾಗಲ್ಲ ಅಂತ ಬಂದ್ಬಿಟ್ಟಿದೆ. ಒಂದ್ಸಲಿ ಮುಟ್ ನೋಡ್ಕೊಳ್ಳಂಗೆ ಮತ್ತೆ ಅವ್ರಿಗೆ ರಿಪೀಟ್ ಮಾಡಬೇಕು. ಅದೊಂದು ದುರಂತ ಇದು. ಧರ್ಮ ಕೇಳಿ, ಯಾವ ಧರ್ಮ ಕೇಳಿ ಮಾಡಿದೆ. ಅದಕ್ಕೆ ನಾವು ಹೇಳುವಂಥದ್ದು ಹಿಂದೂಗಳಿಗೆ ನಮ್ಮಲ್ಲಿರೋ ಒಳ ಜಾತಿಗಳನ್ನ ಬಿಟ್ಬಿಡ್ರಿ, ನಾವು ಹಿಂದೂನ ಭಾವನೆ ನಾವು ಹೋರಾಟ ಮಾಡಬೇಕು. ಈಗ ಅಲ್ಲಿ ಪ್ಯಾಂಟ್ ಬಿಚ್ಚಿಸಿ ಕೊಲೆ ಮಾಡೋ ಮಟ್ಟಕ್ಕೆ ಹೋಗ್ತಾರೆ ಅಂತ ಅಂದ್ರೆ ಅವ್ರಿಗೆ ಎಷ್ಟು ಇದೆ ಅನ್ನೋದನ್ನ ಧರ್ಮದ ಬಗ್ಗೆ ನಾವು ಅದನ್ನ ಬೆಳೆಸ್ಕೋಬೇಕು. ನಾವು ನಮ್ಮ ಧರ್ಮದ ಬಗ್ಗೆ ಅಭಿಮಾನ ಇಟ್ಕೊಳ್ಳಿಲ್ಲ ಅಂತ ಅಂದ್ರೆ ಬಹಳ ಕಷ್ಟ ಆಗುತ್ತೆ.